ಮುನಿರತ್ನ ಅವರು ನಮ್ಮ ಪಕ್ಷದ ಶಾಸಕರು, ಸಚಿವರಾಗಿ ಕೆಲಸ ಮಾಡಿದವರು. ಅವ್ರ ಮೇಲೆ ನಡೆದ ಹಲ್ಲೆ ದುರದೃಷ್ಟಕರ. ನೋಡಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮಗಿರೋದು ಕಾನೂನಿನ ಮಾರ್ಗ. ಯಾರೋ ತಪ್ಪು ಮಾಡಿದ್ರು ಅಂತ ಹೇಳಿದ್ರೆ ಆ ತಪ್ಪನ್ನು ಕಾನೂನಿನ ಮೂಲಕ ಎದುರಿಸಬೇಕು. ಇವರು ಪ್ರಜಾಪ್ರಭುತ್ವದಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಒಬ್ಬ ಶಾಸಕ, ಮಂತ್ರಿಯಾಗಿ ಕೆಲಸ ಮಾಡಿದವರು. ಅವ್ರ ಮೇಲೆ ಹಲ್ಲೆ ನಡೆಸೋದು ಅದು ಪ್ರಜಾಪ್ರಭುತ್ವದ ಮಾದರಿ ಅಲ್ಲ. ಅದು ಎಂಥ ಸಂದರ್ಭದಲ್ಲಿ ಗಾಂಧೀಜಿಯವರು ಬೆಳಗಾವಿ ಅಧಿವೇಶನ ದ ನೇತೃತ್ವ ವಹಿಸಿ 100 ವರ್ಷದ ಆಚರಣೆಯಲ್ಲಿದ್ದೀವಿ ನಾವು. 1924ರಲ್ಲಿ ಅವರು ಡಿಸೆಂಬರ್ 26 ಮತ್ತು 27 ಬೆಳಗಾವಿಲಿ ನಡೆದಂಥ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆ ವಹಿಸಿ ನಡೆಸಿದಂಥ ಮೊದಲ ಮತ್ತು ಕೊಡೆಯ ಅಧಿವೇಶನ. ಗಾಂಧಿಗಿರಿ ನೆನೆಸ್ಕೊಳ್ಳೋ ಕಾಲದಲ್ಲಿ ಕರ್ನಾಟಕದಲ್ಲಿ ದಾದಾಗಿರಿ ನಡೀತಾ ಇದೆ. ಗಾಂಧಿ ರಾಜ್ಯ ಕಟ್ತೀವಿ ಅಂತ ಬಾಯಲ್ಲಿ ಹೇಳ್ತಾರೆ, ಗೂಂಡಾ ರಾಜ್ಯ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅದಕ್ಕೆ ತಾಜಾ ಉದಾಹರಣೆ ನನ್ನ ಮೇಲೆ ನಡೆದಂಥ ಹಲ್ಲೆ ಮತ್ತು ಇವ್ರ ಮೇಲೆ ನಡೆದಂಥ ಹಲ್ಲೆ ಒಂದು ತಾಜಾ ಉದಾಹರಣೆ. ಈ ಗುಂಡಾಗಿರಿ ಬಹಳ ಕಾಲ ನಡೆಯಲ್ಲ. ಅವರಿಗೆ ಮಾತಾಡಿಸಿ ಅವರ ಆರೋಗ್ಯ ವಿಚಾರಿಸೋಣ ಅಂತ ಬಂದಿದ್ದೆ. ಆಮೇಲೆ ನಿಧಾನ ಉಳಿದ ಸಂಗತಿ ಮಾತಾಡ್ತೀನಿ.
ಸರ್, ಕೇಂದ್ರ ಗೃಹ ಇಲಾಖೆ ಅಥವಾ ಏನಾದ್ರು ಕೇಂದ್ರದ ನಾಯಕರ ಭೇಟಿಗೆ ಸಂಬಂಧಪಟ್ಟಂತೆ ಏನಾದ್ರು ಚರ್ಚೆ ಮಾಡಿದ್ರೆ ಏನಾದ್ರು ಇಬ್ರು, ಯಾಕಂದ್ರೆ ಇಬ್ರು ಕೂಡ ಈಗ ಹೆಚ್ಚು ಕಡಿಮೆ ಒಂದೇ ದೋಣಿಯಲ್ಲಿ ಇರ್ತಕ್ಕಂಥವ್ರು ಈಗ.
ಸರ್, ನಿಮ್ಮನ್ನ ನಡೆಸ್ಕೊಂಡಂತ ರೀತಿ ಜೊತೆಗೆ ಶಾಸಕರ ಮೇಲೆ ಆಗಿರುವಂತ ಹಲ್ಲೆ ಎರಡೂ ನೋಡಿದ್ರೆ ತಾವಿಬ್ರು ಭೇಟಿ ಮಾಡಿದ್ರು.
ಅಲ್ಲ, ಅಧಿಕಾರದ ದುರುಪಯೋಗ ಮಾಡ್ಕೊಂಡಿದೆ ಅನ್ನೋದು ಅಂಗೈ ಹುಣ್ಣಿನಷ್ಟು ಸ್ಪಷ್ಟ. ಈಗ ನೋಡಿ, ಈಗ FSL report ಅಂತ ಹೇಳ್ತಾರೆ. ನನ್ನ ಬಂಧನದ ಹಿಂದ್ಗಡೆ ಯಾವ ರಿಪೋರ್ಟ್ ಇತ್ತು? ಈಗ ಹೇಳ್ತಾರೆ ಅದು ಪ್ರೈಮಾಫೆಸಿ ವಿಧಾನ ಪರಿಷತ್ ಸಭಾಂಗಣದಿಂದ ಇರೋದ್ರಿಂದಾಗಿ ನಾವು ಕೇಸ್ ಮಾಡಿದ್ದೇ ತಪ್ಪು ಅಂತ ಹೇಳ್ತಾರೆ. ಆದರೆ ಬಂಧಿಸಿದ್ದು ಯಾವ ಹಿನ್ನೆಲೆಯಲ್ಲಿ? ಅದ್ರಲ್ಲಿ ನನ್ನ ವಿಚಾರದಲ್ಲಿ ಮೂರು ಆಯಾಮದಲ್ಲಿ ನೋಡಬೇಕು. ಒಂದು, ವಿಧಾನ ಪರಿಷತ್ನಲ್ಲಿ ನಡೆದಿದೆ ಅಂತ ಹೇಳುವಂಥ ಘಟನೆ, ಅದಕ್ಕೆ ಪರಮಾಧಿಕಾರ ಇರೋದು ನಮ್ಮ ಸಭಾಪತಿಗಳಿಗೇನೆ. ಸಂವಿಧಾನದ ಆರ್ಟಿಕಲ್ 194 ಪ್ರಕಾರ ಪರಮಾಧಿಕಾರ ಅವರಿಗೆ ಇರೋದು. ಹಾಗೇನೆ ಸೆಕ್ಷನ್ 135A civil section, ಅದು ಕೂಡ ಆ ಪರಮಾಧಿಕಾರವನ್ನು ಸ್ಪಷ್ಟಪಡಿಸುತ್ತೆ. ಅಲ್ಲೂ ಕಾನೂನಿನ ದುರುಪಯೋಗ ಆಯಿತು. ಸಭಾಪತಿಗಳು ರೂಲಿಂಗ್ ಕೊಟ್ಟ ಮೇಲೆ ಅಕಸ್ಮಾತ್ ಸಾಕ್ಷ್ಯಾಧಾರಗಳಿದ್ದರೆ ಸಾಕ್ಷ್ಯಾಧಾರಗಳನ್ನು ಕೊಡಬೇಕಾಗಿರೋ ಜಾಗ ಸಭಾಪತಿಗಳು. ಆಮೇಲೆ ಅವ್ರು ಯಾವ ನಿರ್ಣಯ ತಗೊಳ್ತಾರೆ ಅದು ಅವ್ರಿಗೆ ಬಿಟ್ಟಿದ್ದು. ಆದರೆ ಆ ಯಾವುದೂ ಆಗಲಿಲ್ಲ. ಇಂಥ ಪ್ರಕರಣಗಳಲ್ಲಿ ದೂರು ಬಂದರೂ ಕೂಡ ಪ್ರೈಮಾಫೆಸಿಯನ್ ಪರಿಶೀಲನೆ ಮಾಡಬೇಕು ಅಂತಿದೆ. ನನ್ನ ವಿಷಯದಲ್ಲಿ ಅಂಥದ್ದು ಯಾವುದೂ ಆಗಲಿಲ್ಲ. ನೋಟಿಸ್ ಕೊಡಬೇಕು ಅಂತಿದೆ, ನೋಟಿಸ್ ಕೊಟ್ಟಿಲ್ಲ. ನೋಟಿಸ್ ಕೊಟ್ಟಿದ್ದೀವಿ ಅಂತ ಸುಳ್ಳು ಹೇಳಿದ್ದಾರೆ, ನೋಟಿಸ್ ಕೊಟ್ಟಿಲ್ಲ. ಆಮೇಲೆ ಬಂಧನ ಮಾಡಿ ಅಮಾನವೀಯವಾಗಿ ನಡ್ಕೊಂಡ್ರು. ಮೂಲಭೂತ ಹಕ್ಕನ್ನು ಸಂವಿಧಾನ ಕೊಟ್ಟಿದೆ, ಯಾರು ಇವರೇನು ಭಿಕ್ಷೆ ಅಲ್ಲ. ಶಾಸಕ ಬಿಟ್ಬಿಡಿ, ಸಾಮಾನ್ಯ ಜನರಿಗೂ ಸಾಮಾನ್ಯ ನಾಗರಿಕರಿಗೂ ಸಂವಿಧಾನ ಕೊಟ್ಟಿದೆ ಮೂಲಭೂತ ಹಕ್ಕನ್ನು. ಆ ಮೂಲಭೂತ ಹಕ್ಕನ್ನು ಕರ್ಟೈಲ್ ಮಾಡಿದ್ರು. ಮಾನವ ಹಕ್ಕು ಆಯೋಗ ಮನುಷ್ಯನ ನಡುವೆ ಹೇಗೆ ನಡ್ಕೊಳ್ಬೇಕು ಅಂತ ಕೆಲವು ನಿಬಂಧನೆಗಳನ್ನು ಹಾಕಿದೆ, ಪೊಲೀಸರು ಹೇಗೆ ನಡ್ಕೊಳ್ಬೇಕು ಅನ್ನೋದನ್ನು. ಅದು ಕೂಡ ದಮನ ಆಯಿತು ನನ್ನ ವಿಷಯದಲ್ಲಿ. ಇವೆಲ್ಲವೂ ತಪ್ಪಾಗಿದ್ದಾವೆ ಅವ್ರ ಕಡೆಯಿಂದ. ನಾನು ಹೋರಾಟದ ಹಿನ್ನೆಲೆಯಿಂದ ಬಂದವನು, ನನ್ನ ಜೀವನವೇ ಹೋರಾಟ. ನನ್ನ ಜೀವನದಲ್ಲಿ ಬೆನ್ನು ತೋರಿಸೋ ಅಭ್ಯಾಸನೇ ಇಲ್ಲ. ಎದೆ ಕೊಟ್ಟಿದ್ದೀನಿ, ಪೆಟ್ಟು ತಿಂದಿದ್ದೀನಿ, ಕೇಸ್ ಹಾಕ್ಸ್ಕೊಂಡಿದ್ದೀನಿ, ಜೈಲಿಗೆ ಹೋಗಿದ್ದೀನಿ. ಕೆಟ್ಟದ್ದನ್ನು ಮಾಡಿಲ್ಲ, ಕೆಟ್ಟದನ್ನು ಮಾಡೋದೂ ಇಲ್ಲ. ಆದರೆ ಬೆನ್ನು ತೋರಿಸಿ ಓಡೋಗಿ ಗೊತ್ತಿಲ್ಲ. ಯಾರ್ಯಾರು ತಪ್ಪು ಮಾಡಿದಾರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ನಾವು ಯಾವುದೇ ರೂಪದಲ್ಲಾದರೂ ಅದು ಕಾನೂನು ಪ್ರಕಾರ ಶಿಕ್ಷೆ ಕೊಡಿಸೋದಕ್ಕೆ ಏನು ಬೇಕು ಪ್ರಯತ್ನ ಮಾಡೇ ಮಾಡ್ತೀವಿ.
ಸರ್, ಇಬ್ಬರು ಕೂಡ ಮಾಜಿ ಸಚಿವರು, ಜನಪ್ರತಿನಿಧಿಗಳು, ಶಾಸಕರು. ಶಾಸಕರ ರಕ್ಷಣೆ ಇಲ್ಲ ಅಂದ್ರೆ ಜನಸಾಮಾನ್ಯರ ಗತಿ ಏನು?
ಗುಂಡಾಗಿರಿ ಎಷ್ಟು ದಿನ ನಡೆಯುತ್ತೆ ನೋಡೋಣ. ಬಹಳ ಕಾಲ ಗುಂಡಾಗಿರಿ ನಡೆಯಲ್ಲ. ಶ್ರೀಮತಿ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿ ಹೇರಿ ಇಡೀ ವ್ಯವಸ್ಥೆಯನ್ನೇ ತನ್ನ ಕೈಯಲ್ಲಿ ತಗೊಂಡು ಸಂವಿಧಾನವನ್ನೇ ತನ್ನ ಕಾಲ್ ಕೆಳಗೆ ಹಾಕ್ಕೊಂಡು ಬುಡುಮೇಲು ಮಾಡಿ ಅಧಿಕಾರದ ದರ್ಪ ತೋರಿಸಿದ್ರು. What happened? ಎಲ್ಲದಕ್ಕೂ ಒಂದು ಕೊನೆ ಇದ್ದೇ ಇರುತ್ತೆ. ಧನ್ಯವಾದ.
ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, follow ಮಾಡಿ. AIN news Kannada. ವರದಿ ನಮ್ಮದು, ನಿರ್ಧಾರ ನಿಮ್ಮದು.